ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ಬುಧವಾರದ ದಿನ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ದಿನ. ಹಾಗೆ ಇವತ್ತಿನ ದಿನ ಭಾಳ ವಿಶೇಷವಾಗಿ ಯಾವ ನಕ್ಷತ್ರ ಇದೆ, ಯಾವ ರಾಶಿಯಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ವಿಶೇಷವಾಗಿ ಇವತ್ತಿನ ದಿನ ಚಂದ್ರನ ಸ್ಥಿತಿಗತಿಗಳನ್ನು ನೋಡಿಕೊಂಡು ಹನ್ನೆರಡು ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥದ್ದು. ಅದಕ್ಕಿಂತ ಮೊದಲಾಗಿ ನಾವು ಇವತ್ತಿನ ದಿನ ಪಂಚಾಂಗವನ್ನು ಪಠನೆ ಮಾಡ್ತಕ್ಕಂಥ ಸಮಯ. ಪ್ರಥಮ ತಿಥಿ ಇರ್ತಕ್ಕಂಥದ್ದು ಹುಣ್ಣಿಮೆ, ಹಾಗೆ ಪ್ರಥಮ ತಿಥಿ ಇರ್ತಕ್ಕಂಥದ್ದು ಕೃಷ್ಣ ಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕೌಳವಕರ್ಣ ಇರ್ತಕ್ಕಂಥದ್ದು. ಹಾಗೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕೂಡ. ಯಮಗಂಡಕ ಕಾಲ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕೂಡ. ಹಾಗೆ ಗುಳಿಕ ಕಾಲವನ್ನು ನೋಡೋಣ, ಬೆಳಗ್ಗೆ ಹನ್ನೊಂದು ಗಂಟೆ ಒಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಕೂಡ. ಚಂದ್ರ ಆರಿದ್ರ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಮಿಥುನ ರಾಶಿಯಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ರಾಹು. ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನ ರಾಶಿಯಲ್ಲಿ. ಹಾಗಾಗಿ ದ್ವಾದಶ ರಾಶಿಗಳ ಫಲ ಹೇಗಿದೆ, ಯಾರಿಗೆ ನಷ್ಟ ಯಾರಿಗೆ ಲಾಭವನ್ನು ತಿಳ್ಕೊಳ್ಳೋಣ. ಮೊದಲು ಮೇ ಮೇಷರಾಶಿಯ ಫಲವನ್ನು ನೋಡೋಣ. ಮೇಷರಾಶಿಯವರಿಗೆ ನಿಜವಾಗಲೂ ಇವತ್ತಿನ ದಿನ ಸ್ಥಳ ಬದಲಾವಣೆಯ ದಿನ ಸಾಗ್ತದೆ. ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಸಹಿತವಾಗ್ತದೆ. ಆರೋಗ್ಯದಲ್ಲಿ ಒಂದು ರೀತಿಯಾಗಿ ಆರೋಗ್ಯ ಮಾನಸಿಕವಾದಂಥ ಹಿಂಸೆಗಳು ಬರ್ತಕ್ಕಂಥ ದಿನ. ಆದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ಕರಿ ಉದ್ದಿನ ಕಾಳನ್ನು ದಾನ ಕೊಡೋದು ಮರಿಬೇಡಿ. ಆದಷ್ಟು ಕೂಡ ಓಂ ರೀಂ ದುಂ ದುರ್ಗಾ ಯೈ ನಮಃ ಈ ಮಂತ್ರಗಳನ್ನು ಪಠನೆ ಮಾಡಿ. ವಾಹನ ಚಾಲನೆಯಲ್ಲಿ ಜಾಗರೂಕತೆ. ಆದಷ್ಟು ವಾಹನದಿಂದ ಹೋಗ್ತಾ ಇದ್ದೀರಾ, ಸ್ವಲ್ಪ ಹೆಲ್ಮೆಟ್ ಹಾಕೋಗ್ತಕ್ಕಂಥದ್ದನ್ನು ರೂಢಿ ಮಾಡಿ. ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇಲ್ವಾ, ಸ್ವಲ್ಪ ಮಟ್ಟಿಗೆ ತಲೆಗೆ ಪೆಟ್ಟು ಬೀಳ್ತಕ್ಕಂಥ ದಿನ, ಸ್ವಲ್ಪ ಎಚ್ಚರಿಕೆ. ಹಾಗೆ vrishabha rashi ಫಲ. ವೃಷಭ ರಾಶಿಯವ್ರಿಗೆ ಅತ್ಯಂತ ಧನಯೋಗ ಇರ್ತಕ್ಕಂಥ ದಿನ ಆಗುತ್ತೆ. ಏನಾದರೂ ಮಾಡಿ ಲಾಭವನ್ನು ಪಡಲೇಬೇಕು ಅಂತಕ್ಕಂಥ ಹುಮ್ಮಸ್ಸು ಜಾಸ್ತಿ ಆಗ್ಬಿಡುತ್ತೆ. ಭಾಳ ವಿಶೇಷವಾಗಿ ಇವತ್ತಿನ ದಿನ ವ್ಯಾಪಾರದಲ್ಲಿ ಅಭಿವೃದ್ಧಿ, ಶ್ರಮ, ಮತ್ತೊಂದು ಮೋಸ ಏನೋ ಒಂದು ಮಾಡಿ ಇವತ್ತಿನ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ವ್ಯಾಪಾರ ಆಗ್ತಕ್ಕಂಥದ್ದು, ಧನಲಾಭ ಆಗ್ತಕ್ಕಂಥ ದಿನ ಸಹಿತವಾಗುತ್ತೆ. ಹಾಗೆ ಮಿಥುನ ರಾಶಿಯವ್ರಿಗೆ ಕೆಲಸ ಕಾರ್ಯಗಳಲ್ಲಿ ತಮ್ಮ ಕೈ ಕೆಳಗಿನ ಕೆಲಸಗಾರರನ್ನ ಭಾಳ ಹಿಂಸೆ ಮಾಡ್ತಕ್ಕಂಥ ದಿನ.
ಆದರೆ ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಕದಡ್ತಕ್ಕಂಥದ್ದಿರುತ್ತೆ. ಎಚ್ಚರ. ನಾನು ಮಿಥುನ ರಾಶಿಯವ್ರಿಗೆ ಏನಾದರೂ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಮಾಡಿಕೊಂಡ್ರೋ ಖಂಡಿತ ಡಿವೋರ್ಸ್ಕನ ಹೋಗ್ತಕ್ಕಂಥ ಸನ್ನಿವೇಶ ಇದೆ. ಆದಷ್ಟು ಜಾಗರೂಕತೆ. ಕೆಲಸ ಕಾರ್ಯಗಳು ಮತ್ತೊಂದು ಎಲ್ಲ ವಿಶೇಷವಾಗ್ತದೆ, ಆದರೆ ವೈವಾಹಿಕ ಜೀವನದಲ್ಲಿ ಜಾಗರೂಕತೆ. ಆದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿದೆ? ಕಟಕ ರಾಶಿಯವ್ರಿಗೂ ಸಹಿತವಾಗಿ ಯಾರಾದರೂ ವಿದೇಶ ಪ್ರಯಾಣ ಇಟ್ಕೊಂಡಿದ್ರೆ ಇವತ್ತಿನ ದಿನ ನಿಜವಾಗ್ಲೂ ಆಸೆ ನೆರವೇರ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ಥಳೀಯರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಅಂತ ಕರೆದು ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಆಗುತ್ತೆ. ಯಾರಾದರೂ ಏನೋ ಸಹಾಯ ಮತ್ತೊಂದು ಆ ಸಹಾಯಕ್ಕೆ ಸರಿಯಾದಂಥ ಸಮಯಕ್ಕೆ ಇವತ್ತಿನ ದಿನ ಸಿಗೋದಿಲ್ಲ. ಆದಷ್ಟು ನೀವು ಸಹಿತವಾಗಿ ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಕೊಳ್ತಕ್ಕಂಥದ್ದು, ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಹಾಗೆ ಸಿಂಹರಾಶಿಯವ್ರಿಗೂ ಸಹಿತವಾಗಿ ಪ್ರಯಾಣದಲ್ಲಿ ಜಾಗರೂಕತೆ, ಹಾಗೆ ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಒಮ್ಮೊಮ್ಮೆ ಅಧಿಕ ಧನಪ್ರಾಪ್ತಿ ಅಂತ ಕರೆದ್ವಿ, ಆದರೂ ಸಹಿತ ನಿಮಗೆ ಹಣ ನಿಮ್ಮ ಜಾತಕದ ಪ್ರಕಾರ ಇವತ್ತಿನ ದಿನ ವಿಶೇಷವಾಗಿ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಹನ್ನೆರಡು ಮನಿ ಬರ್ತಕ್ಕಂಥ ಸನ್ನಿವೇಶಗಳು ಕೊನೆಯಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಆದರೆ ವಿಶೇಷತೆ ಹಣದ ವಿಚಾರ ಜಾಗರೂಕತೆ. ಏನಾದರೂ ನಿಮಗೆ ಹಣ ಬರಬಹುದು, ಆದರೆ ಯಾರಿಗಾದ್ರೂ ಕೊಟ್ರಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ ಆಗ್ತದೆ. ಆರೋಗ್ಯದ ವಿಚಾರ ಆಗಿರ್ಬೋದು, ಮತ್ತೊಂದು ವಿಚಾರ, ಯಾವುದೇ ತಂಟೆ ತಕರಾರುಗಳನ್ನು ಮಾಡ್ಕೊಳ್ಳೋದೆಲ್ಲ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಫಲ ಹೇಗಿದೆ? ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಏನಾದರೂ ಅಧಿಕಾರ ಪ್ರಾಪ್ತಿ ಆಗ್ತದಾ? ಖಂಡಿತವಾಗಿ ಸಾರ್ವಜನಿಕರಿಂದ ಉತ್ತಮವಾದಂಥ ಪ್ರಶಂಸೆ ಸಿಗ್ತಕ್ಕಂಥದ್ದಿರುತ್ತೆ. ಆದರೆ ನಿಮ್ಮ ಸ್ನೇಹಿತರೇ ನಿಮ್ಮನ್ನು ತುಳಿತಕ್ಕಂಥ ಕೆಲಸ ಮಾಡಿಬಿಡ್ತಾರೆ ಇವತ್ತು. ನೋಡಿ, ಸಾರ್ವಜನಿಕರಿಂದ ಉತ್ತಮ ಪ್ರಶಂಸೆ, ಆದರೆ ನಿಮ್ಮ ಸ್ನೇಹಿತರೇ, ನಿಮ್ಮ ಎದುರಾಳಿನೇ ನಿಮ್ಮನ್ನು ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ನಿಮ್ಮ ಸ್ನೇಹಿತರ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿಯ ಫಲ ಹೇಗಿದೆ? ತುಲಾರಾಶಿಯವರಿಗೆ ನಿಜವಾಗ್ಲೂ ಇವತ್ತಿನ ದಿನ ಬಹಳ ವಿಶೇಷವಾದಂಥ ಲಾಭ ಪ್ರಾಪ್ತಿ ಅಂತ ನೋಡಿದ್ವಿ. ಯಾವುದೇ ಕೆಲಸ ಕಾರ್ಯಗಳು ಆದಷ್ಟು ಫಾಸ್ಟಾಗಿ ನೆರವೇರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಜೊತೆಗೆ ಪ್ರಯಾಣ ಇರ್ತಕ್ಕಂಥ ದಿನ ಸಹಿತವಾಗಿ ಪ್ರಯಾಣ, ದೂರ ಪ್ರಯಾಣದಿಂದ ಲಾಭ ಅಂತ ನೋಡಿದ್ವಿ. ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಆಗಿರೋದ್ರಿಂದ ದುರ್ಗಾರಾಧನೆ ಮಾಡ್ಕೊಳ್ಳಿ, ಭಾಳಷ್ಟು ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ vrischika rashi ಯ ಫಲ ಹೇಗಿದೆ? vrischika rashi ಯವ್ರಿಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಅಥವಾ ನಿಮ್ಮ ವಿಪರೀತ ಬುದ್ಧಿಯಿಂದ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾಗಿದ್ದೀರಾ, ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಪೂಜನೀಯ ದಿನ ಅಂತ ಕರೆದ್ವಿ. ಆದರೆ ಮಕ್ಕಳಿಂದ ಸಮಸ್ಯೆ ಆದರೂ ಬರ್ಬೋದು, ಅಥವಾ ನಿಮ್ಮ ಬುದ್ಧಿಯಿಂದಲೇ ವಿಪರೀತ ಬುದ್ಧಿ ವಿನಾಶ ಕಾರಣ ಅಂತ ಕರೆದ್ವಿ. ಈ ಒಂದು ಬುದ್ಧಿಯಿಂದಲೇ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಸಾತ್ವಿಕವಾದಂಥ ಆಲೋಚನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರ್ರಾಶಿಯವರಿಗೆ ಹೇಗಿರುತ್ತೆ? ಧನುರಾಶಿಯವರಿಗೆ ವಾಹನದಿಂದ ಎಚ್ಚರ ಅಂತ ನಾವು ನೋಡಿದ್ವಿ. ವಾಹನದಿಂದ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಆ ಜೊತೆಗೆ ಇವತ್ತೇನಾದರೂ ಸೈಟ್ ಖರೀದಿ ಮಾಡಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಭೂಮಿ ನೋಡಕ್ಕೆ ಹೋಗ್ತಾ ಇದ್ದೀರಾ, ಜಾಗರೂಕತೆ. ಖಂಡಿತ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕ್ರಿಯೇಟ್ ಆಗಿಬಿಡುತ್ತೆ. ಅದರಿಂದ ಬೇರೆಯವ್ರಿಗೆ ಲಾಭ ಆಗ್ತಕ್ಕಂಥ ಸನ್ನಿವೇಶಗಳು ಧನುರಾಶಿಯವ್ರಿಗಿರೋದ್ರಿಂದ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ. ಮನೆ ಕೊಂಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ ಇವತ್ತು, ಖಂಡಿತ ಬೇಡ, ನಿಲ್ಲಿಸಿ, ಇವತ್ತಿನ ಕಾರ್ಯ ಅಷ್ಟು ಉತ್ತಮವಲ್ಲ. ಹಾಗೆ ಮಕರ ರಾಶಿಯ ಫಲ ಹೇಗಿದೆ? ಮಕರ ರಾಶಿಯವ್ರಿಗೆ ಅದ್ಭುತವಾದಂಥ ದಿನ, ಕ್ರಿಯೇಟಿವ್ ದಿನ ಅಂತ ಕರಿತೀವಿ. ತಮ್ಮ ಶ್ರಮ ಸುಮ್ಮನೆ ಜೆಂಟಲ್ ನೀವು ಮ್ಯಾನೇಜ್ ಮಾಡ್ತಕ್ಕಂಥ ದಿನ ಮಕರ ರಾಶಿಯವ್ರಿಗೆ. ನಿಮ್ಮ ಸರಳವಾಗಿರ್ತಕ್ಕಂಥ ಬುದ್ಧಿಯಿಂದ, ಅತಿ ತೀಕ್ಷ್ಣವಾದಂಥ ಬುದ್ಧಿಯಿಂದ ಎಲ್ಲ ಕಾರ್ಯಗಳನ್ನು ಗೆಲ್ಲುವ ದಿನ ಅಂತ ಕರಿತೀವಿ. ಖಂಡಿತ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಸಿಗ್ತಕ್ಕಂಥ ದಿನ ಆಗುತ್ತೆ. ಇನ್ನಷ್ಟು ಉತ್ತಮ ಫಲ ಬೇಕಾ? ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದು. ಹಾಗೆ ಕುಂಭರಾಶಿಯ ಫಲ ಹೇಗಿದೆ? ಕುಂಭರಾಶಿಯವ್ರಿಗೆ ನೋಡಿ, ಒಂದು ರೀತಿಯಾಗಿ ಮೃಷ್ಟಾನ್ನ ಭೋಜನವನ್ನು ಸಿಗತಕ್ಕಂಥ ದಿನ. ಆದರೆ ಅತಿ ಹೆಚ್ಚಾಗಿ ಅದೇ ಫುಡ್ ಪಾಯ್ಸನ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯವನ್ನು ಕದಡ್ತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ಇದ್ದಕ್ಕಿದ್ದಾಗೆ ಏನೋ ಒಂದು ಕೆಲಸ ಮಾಡಕ್ಕೆ ಹೋಗ್ತೀರಾ ಅಥವಾ ಮನೆಯವರೊಟ್ಟಿಗೆ ವಾಗ್ವಾದಗಳನ್ನು ಮಾಡ್ಕೊಳ್ತಕ್ಕಂಥ ದಿನ ಆಗಿರೋದ್ರಿಂದ ಮನೆಯ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ ಹೇಗಿದೆ? ಇವತ್ತಿನ ದಿನ meena rashi ಯವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಗಳೇನಾದರೂ ಇದೆಯಾ? ಖಂಡಿತ ಇವತ್ತಿನ ದಿನ ವಿಪರೀತವಾಗಿ ಆಸೆ ಆಕಾಂಕ್ಷೆಗಳು, ಮನೆಯ ವಿಚಾರದಾಗಿರ್ಬೋದು, ಭೂಮಿಯ ವಿಚಾರ ಆಗಿರ್ಬೋದು, ಏನಾದರೂ ನಿಮ್ಮ ತಲೆಯಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥ ವಿಚಾರಗಳು ಜಾಸ್ತಿ ಬರುತ್ತೆ ಇವತ್ತಿನ ದಿನ. ವಿಶೇಷವಾಗಿ ಕನ್ಸ್ಟ್ರಕ್ಟಿವ್ ಡೇ ಅಂತ ಕರಿತೀವಿ. ಏನಾದರೂ ವಿಚಾರ ಏನಾದರೂ ಬಿಲ್ಡ್ ಮಾಡಬೇಕು ಅಂತಕ್ಕಂಥ ವಿಚಾರಗಳು ಜಾಸ್ತಿ ಆಗುತ್ತೆ. ಅಥವಾ ಆಸ್ತಿಯ ವಿಚಾರಗಳಾಗಿರ್ಬೋದು ಅಥವಾ ಜಮೀನಿನ ವಿಚಾರ ಆಗಿರ್ಬೋದು, ಆ ರೀತಿಯಾದಂಥ ಆಲೋಚನೆಗಳು ಜಾಸ್ತಿ ಬರುತ್ತೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಳೋದು ಮರಿಬೇಡಿ. ಆರೋಗ್ಯದ ವಿಚಾರ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಆದಷ್ಟು ಉತ್ತಮ. ಇವತ್ತಿನ ದಿನ ಭಾಳ ವಿಶೇಷವಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಮೀನರಾಶಿಯವ್ರಿಗೂ ಸಹಿತವಾಗಿದೆ. ಇಷ್ಟು ದ್ವಾದಶ ರಾಶಿಯ ಫಲ ಇರ್ತಕ್ಕಂಥದ್ದು. ಯಾರಿಗೆ ಶುಭ ಲಾಭ ಅಂತ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.